Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸೇಮ್ ಡ್ರೆಸ್ ಈಗ ಆಲ್ರೆಡಿ ಒಂದು ವಿಡಿಯೋ ಕಂಪ್ಲೀಟ್ ಮಾಡಿದೆ. ಅದಂದರೆ ಸಂಡೇ shopping ಹೋಗಿರೋದೆಲ್ಲನೂ ಸಹ ಹಾಗೆ ಇತ್ತು, ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ. ಸೊ ಅದು ವಿಡಿಯೋ ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಹಾಗೆಯೇ ಸೊ ಒಂದೇ ಒಂದೇ ಕ್ಲಿಪ್ಪಿಂಗ್ ರ್ಯಾಂಡಮ್ ವಿಡಿಯೋ ಅಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಈಗ ಹಾಗೆ ಇನ್ನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಸಹ ಗುಡ್ ಮಾರ್ನಿಂಗ್. ಮತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗನೆ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಷ್ಟೇ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಶೇರ್ ಮಾಡೋದ್ರಿಂದ ಒಂದು ಐಡಿಯಾ ಬರುತ್ತೆ, ಯಾವ ಥರ ವರ್ಕ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಒಬ್ರಿಗೆ ಮೈಂಡ್ ಸೆಟ್ ಹೆಂಗಿರುತ್ತಂದರೆ, ಅಯ್ಯೋ ವರ್ಕ್ ಹಾಕ್ಸ್ಬೇಕಾ, ಸಾವಿರಾರು ಗಟ್ಟಲೆ ಕೊಡಬೇಕಾಗುತ್ತೆ, ಇವಾಗ ಸ್ಟಿಚ್ ಮಾಡೋಕ್ಕೆ 500 ತೊಗೊಳ್ತಾ ಇದ್ದಾರೆ ಸಿಟಿಲೆಲ್ಲನೂ ಸಹ, ನಾರ್ಮಲಾಗೆ ಹಳ್ಳಿಲೆಲ್ಲ ಸಹ ಒಂದು 250 300ವರೆಗೂ ತೊಗೊಳ್ತಾ ಇದ್ದಾರೆ. ಸೊ ವರ್ಕ್ ಹಾಕ್ಸೋಕ್ಕೆ ಸಾವಿರಾರು ಗಟ್ಟಲೆ ಕೊಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ನಲ್ಲಿ ಇರ್ತಾರೆ. ಸೊ ಆರಾಮಾಗೆ ಒಂದು 1000 ರುಪೀಸ್ನಲ್ಲಿ ಅಲ್ಲಿನೇ 1000 ಬೇಡ, ಒಂದು 750ನಲ್ಲಿನ ಸ್ಟಿಚಿಂಗು ವರ್ಕು ಕಂಪ್ಲೀಟ್ ಮಾಡಿಸ್ಕೊಂಡ್ಬಿಡ್ಬೋದು ನೀವು. ಸೊ ಆ ಥರ ವರ್ಕ್ಗಳು ಸಹ ಬಂದಿದೆ. ಸೊ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಒಂದು ರೀಸನಿಗೆ ಅಷ್ಟೇ. ಸೊ ಬನ್ನಿ ಇವತ್ತಿನ ವಿಡಿಯೋನು ಸಹ ಸ್ಟಾರ್ಟ್ ಮಾಡೋಣ. ಇವತ್ತು ಸಹ ಒಂದಷ್ಟು ಡಿಸೈನ್ಗಳನ್ನ ತೋರಿಸ್ತೀನಿ. ನಾನು ಇದನ್ನು ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ಬಿಡ್ತೀನಿ, ಯಾಕೆ ಅಂದರೆ ಇದು ಸ್ಟಿಚ್ ಆಗಿರೋಂತಹ ಬ್ಲೌಸು, ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ಟು ಪಾಟ್ ನೆಕ್ಕಲ್ಲಿ ಮಾಡಿರೋವಂಥದ್ದು. ಸೊ ಇದನ್ನು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇಲ್ಲಿ ಬಟನ್ ಹಾಕಬೇಕು, ನಾನು ಬಟನ್ ಹಾಕಿದ್ಮೇಲೆ ನಾನು ಇದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ. ಇಲ್ಲಿ ಲಾಡಿ ಹಾಕಬೇಕು, ಇಲ್ಲಿ ಬಟನ್ ಹಾಕಿ ಅಂತ ಹೇಳಿದರು. ಬಟ್ ಅವ್ರ ಕಸ್ಟಮರ್ ಈಗ ತಾನೇ ಬಂದು ಹೋದರು, ಅದು ಸ್ಕರ್ಟ್ ತೊಗೊಂಡೋದ್ರು ಅಂತ ನಿಮ್ಗೆ ತೋರಿಸ್ಲಿಲ್ಲ. ಅವ್ರು ಆಲ್ಮೋಸ್ಟ್ ಸ್ಟೇಟಸ್ಗೆ ಹಾಕ್ತಾರೆ ಫೋಟೋನ, ಅದನ್ನು ನಾನು ಎತ್ಬಿಟ್ಟು ನಾನು ವಿಡಿಯೋದಲ್ಲಿ ಹಾಕ್ತೀನಿ. ಸೊ ನನಗೆ ಬಟನ್ ಬೇಡ, ಲಾಡಿನೇ ಹಾಕ್ಬಿಡಿ, ಅಷ್ಟೊಂದು ಕಂಫರ್ಟಬಲ್ ಇಲ್ಲ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇದನ್ನು ಲಾಡಿ ಹಾಕ್ಬಿಡೋಣ ಅಂತ. ಅವರು ಇವಾಗ ಈಗೆಲ್ಲ ಸೀಸನ್ ಅಲ್ಲ ಓಂ ಶಕ್ತಿ ಮಾಲೆ ಹಾಕೋದು. ಸೊ ಅವರು ಹೋಗ್ತಾ ಇದ್ವಿ ಟೆಂಪಲ್ಗೆ. ಸದ್ಯಕ್ಕೆ ಈ ಬ್ಲೌಸ್ ಅವಶ್ಯಕತೆ ಇಲ್ಲ ನನಗೆ ಲಾಡಿ ಹಾಕಿ ರೆಡಿ ಮಾಡಿ ಇಟ್ಟಿರಿ ಅಂತ ಹೇಳಿದ್ರೆ, ಯಾಕಂದರೆ ಇನ್ನೂ ಬ್ಯಾಲೆನ್ಸ್ ಇದೆ ಅವ್ರದ್ದು. ಅದು ಕ್ಲಿಯರ್ ಮಾಡಬೇಕಾದ್ರೆ ನಾನು ಇಸ್ಕೊಳ್ತೀನಿ ಅಂದರು. ಸರಿ, ನನಗೂ ಏನು ಅಷ್ಟೊಂದು ಅರ್ಜೆಂಟ್ ಎಮರ್ಜೆನ್ಸಿ ಹೋಗಿ ದುಡ್ಡು ಬೇಕೇ ಬೇಕು ಅನ್ನೋ ಥರನೂ ಇಲ್ಲ ನನಗೆ. ಸೊ ಅದಕ್ಕೆ ಸರಿ ಆಯಿತು, ಇನ್ನು ಅವ್ರದ್ದೇನೋ ಇದೆಯಲ್ಲ ಬ್ಲೌಸು ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಅದಾದಮೇಲೆ ಇದೊಂದು ಹ್ಯಾಂಡ್ ವರ್ಕು ಫಿನಿಶ್ ಆಯಿತು. ಇದನ್ನು ಸ್ಟಿಚ್ ಮಾಡಿ ಕೊಡಬೇಕು. ಅವರು ಒಂದು ಇನ್ಸ್ಟಾಗ್ರಾಮಲ್ಲಿ ಪಿಕ್ಕು, ಸಜ್ಜನ ಅಂತ ಬರುತ್ತಲ್ಲ, ಸಜ್ಜನ ಅದು ಎಂಬ್ರಾಯ್ಡರಿ ಅಂತೇನೋ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಫುಲ್ ಹ್ಯಾಂಡ್ ವರ್ಕ್ದು ಬಿಡ್ತಾ ಇರ್ತಾರೆ ವಿಡಿಯೋಸ್ ಅವರು. ಸೊ ಅದರಲ್ಲೇ ಒಂದು ಎತ್ಬಿಟ್ಟು ಅವರು ನನಗೆ ಇದೇ ಥರ ಡಿಸೈನ್ ಬೇಕು ಅಂತ ಕೇಳಿದ್ರು. ಸೊ ನಾನು ಇದೇ ಥರ ಡಿಸೈನ್ನ ಮಾಡಿದ್ದೀನಿ. ಇವಾಗ ಇದನ್ನು ಸ್ಟಿಚ್ ಕೂಡ ಮಾಡಿ ಕೊಡಬೇಕು ಅವ್ರಿಗೆ. ತುಂಬಾ ಚೆನ್ನಾಗಿದೆ. ಮತ್ತು ಅವರು ಇಲ್ಲಿ ನನಗೆ ಮ್ಯಾಂಗೋದು ಒಂದು ಬುಟ್ಟ ಬೇಕು ನನಗೆ ಅಂತ ಕೇಳಿದ್ರು. ಸೊ ಅದಕ್ಕೆ ಮ್ಯಾಂಗೋದೊಂದು ಬುಟ್ಟನೂ ಹಾಕಿದ್ದೀನಿ. ಸೊ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ, ಬ್ಯಾಕ್ ಫುಲ್ ಬುಟ್ಟ ಬಂದಿದೆ. ಸೊ ಈ ಥರ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಂ, ಫುಲ್ ಬ್ಯಾಕ್ ಫುಲ್ ಬುಟ್ಟ ಬಂದಿದೆ. ಇದು ಯು ಶೇಪಲ್ಲಿ ಮಾಡಿರೋವಂಥದ್ದು. ಮತ್ತು ಮ್ಯಾಂಗೋ ಶೇಪಲ್ಲಿ ಒಂದು ಕೆಳಗಡೆ ಬುಟ್ಟ ಕೇಳಿದ್ರು ಅವರು. ಅವ್ರು ಮೆಜರ್ಮೆಂಟ್ ಕೊಟ್ಟಿರೋದು ಸಹ ಅದೇ ಥರನೇ ಎಲ್ಲದಕ್ಕೂ ಸಹ ಬುಟ್ಟ ಇರಿಸಿದ್ದಾರೆ ಅವ್ರ ಮೇಲೆ ಕೆಳಗಡೆ, ಆ ಥರ. ಮತ್ತು ಫ್ರಂಟು ನಾರ್ಮಲ್ಲು ಇದೆ. ಮತ್ತು ಸ್ಲೀವ್ಸ್ಗೆ ಸೇಮ್ ಅದೇ ಥರನೇ, ಬಟ್ ಈ ಥರ ಇದಕ್ಕೂ ಸಹ ಸ್ಲೀವ್ಸು ನನಗೆ ಬಾರ್ಡರ್ ಲೈನು ವಿತ್ ನನಗೆ ಈ ಥರ ಮ್ಯಾಂಗೋ ಬುಟ್ಟ ಬೇಕು ಅಂತ ಕೇಳಿದ್ರು. ಸೊ ಇದನ್ನು ಮ್ಯಾಂಗೋ ಬುಟ್ಟನೂ ಸಹ ಹಾಕಿದ್ದೀನಿ. ಸೊ ನಿಮ್ಗೇನಾದರೂ ಈ ಥರ ವರ್ಕು ನಮಗೆ ಸ್ಯಾರಿಗೆ ಮ್ಯಾಚ್ ಆಗದೆ ಇರೋಂತಹ ಸ್ಯಾರಿಗಳಿದೆ, ನಮಗೆ ಬ್ಲೌಸ್ ಯಾವ್ದು ಸಹ ಮ್ಯಾಚಿಂಗ್ ಇಲ್ಲ ಅಂದರೆ ಈ ಥರ ಆರಾಮಾಗೆ ನೀವು ಕಟ್ ಪೀಸಲ್ಲಿ ಕ್ಲಾತ್ನ ಕಟ್ ಮಾಡಿಸ್ಕೊಂಡು ಬಂದು ನೀವು ಈ ಥರ ವರ್ಕ್ನ ಮಾಡಿಸ್ಕೊಳ್ಬೋದು. ಸೊ ಇವ್ರೂ ಸಹ ಇದೇ ಥರನೇ ಮಾಡ್ಕೊಂಡಿರೋದು. ಸ್ಯಾರಿನೂ ಸಹ ಅವ್ರು ಕೊಟ್ಟು ಹೋಗಿದ್ದಾರೆ. ಅವ್ರದ್ದು ಇದು ವೆಡ್ಡಿಂಗ್ ಸ್ಯಾರಿ ಅಂತ ಇದು. ಸೊ ಇದು ಅವ್ರದ್ದು ವೆಡ್ಡಿಂಗ್ ಸ್ಯಾರಿ ಇದು. ನನಗೆ ಇದ್ರದ್ದು ಫುಲ್ಲು ಗ್ರ್ಯಾಂಡಾಗಿದೆ. ನನಗೆ ಇದ್ರದ್ದು ಬ್ಲೌಸ್ ಬೇಡ, ನನಗೆ ಆಗಲ್ಲ ಈಗ. ಈ ಥರ ಕ್ಲಾತ್ ಅವರೇ ತಂದು ಕೊಟ್ಟಿದ್ರು, ಜಸ್ಟ್ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕು ಅಷ್ಟೇ ಇವಾಗ. ಸೊ ಈ ಒಂದು ವರ್ಕಿಗೆ ನಾನು 1400 ರುಪೀಸ್ನ ತೊಗೊಂಡಿದ್ದೀನಿ ನಾನು ಈ ವರ್ಕಿಗೆ ಮಾತ್ರ. ಸ್ಟಿಚಿಂಗು 280ನ ತೊಗೊಳ್ತಾ ಇದ್ದೀನಿ. ಮೊದಲೆಲ್ಲ 250 ತೊಗೊಳ್ತಾ ಇದ್ದೆ. ಓವರ್ಲಾಕ್ ಏನು ಮಾಡ್ತಾ ಇರಲಿಲ್ಲ. ಸೊ ಓವರ್ಲಾಕ್ ಸೇರಿಬಿಟ್ಟು ನಾನು ಈಗ ನೀಟಾಗೆಲ್ಲ ಫಿನಿಶ್ ಮಾಡಿ ಕೊಡಲಿಕ್ಕೆ 280 ರುಪೀಸ್ನ ತೊಗೊಳ್ತೀನಿ. ಸೊ ವಿತ್ ಬರೀ ಇದು ವರ್ಕ್ ಮಾಡಲಿಕ್ಕೆ 1400 ರುಪೀಸ್ನ ತೊಗೊಂಡಿದ್ದೀನಿ. ನೀವೇನಾದರೂ ಈ ಥರ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ ಈ ಥರ ಕಟ್ ಪೀಸಿಗೆ ವರ್ಕ್ನ ಮಾಡಿಸ್ಕೊಳ್ಬೋದು. ಹಾಗೆ ಮಷಿನ್ ವರ್ಕ್ಗಳು ಆ ಥರದ್ದು ಏನಾದರೂ ನೀವು ಮಾಡಿಸ್ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಕೊರಿಯರು ಪೋಸ್ಟ್ ಮಾಡೋರಿದ್ದರೆ ನೀವು ಮಾಡ್ಕೊಳ್ಬೋದು. ಇನ್ನೇನು ಶೂನ್ಯ ಬಂತು, ಆಲ್ಮೋಸ್ಟ್ ವರ್ಕ್ ಕಮ್ಮಿನೇ ಇರುತ್ತೆ. ಇರೋ ಪೆಂಡಿಂಗ್ನ ಕ್ಲಿಯರ್ ಮಾಡ್ಕೊಬೇಕು ಈಗ ನಾನು. ಯಾಕೆ ಅಂದರೆ ಹಳೇದೆಲ್ಲ ಪೆಂಡಿಂಗಲ್ಲಿ ತುಂಬಿಸಿರೋದೆಲ್ಲ ಹಳೇದು ಇಲ್ಲೆಲ್ಲ ಇಟ್ಟಿದ್ದೀನಿ, ಅದೆಲ್ಲನೂ ಸಹ ಹಳೇದಿದೆ. ಅಂದರೆ ಹಳೇದಂದರೆ ಜಸ್ಟ್ ಒಂದು ವೀಕು ಒಂದು 10 ದಿನ ಇರೋವಂಥದ್ದು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡ್ರೆ ನೆಕ್ಸ್ಟ್ ಬರೋ ಆರ್ಡ್ರನ್ನ ನಾನು ಆರಾಮಾಗೆ ಫಿನಿಶ್ ಮಾಡಿ ಕೊಡ್ಬೋದು ಅಂತ ಹೇಳಿ ಅಷ್ಟೇ. ಈ ಥರ ಮಾಡ್ಕೊಳ್ಬೋದು ನೀವು. ಹಾಗೆ ಇನ್ನೊಂದೇನೆಂದರೆ ಮಷಿನ್ ಬಗ್ಗೆ ತುಂಬ ಕೇಳ್ತಾ ಇದ್ದೀರಾ. ಮಷಿನ್ ಬಗ್ಗೆ ಹೇಳಿ, ಏನು ಡಿಫ್ರೆನ್ಸ್ ಇದೆ 550 ಇದು ಸಾರಿ HSW ಮಷಿನ್ದು ಮತ್ತು TTD ಅಂತ ಬಿಡ್ತಾ ಇದ್ದಾರೆ 5Gಗೂ ಅದಕ್ಕೆ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಹೇಳಿ ಅಂತ ಹೇಳ್ಬಿಟ್ಟು ಅದನ್ನು ನಾನು ಸಪ್ರೇಟಾಗಿ ನೆಕ್ಸ್ಟು ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಸೊ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿಬಿಟ್ಟು ಅಕ್ಕ ನಂಬರ್ ಕೊಡಿ ಅಂತ ಕೇಳ್ತೀರಾ, ನಾನು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೀನಿ. ಹಾಗೆ ನೀವು ಮಷಿನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿನೇ machine and design enquiry number ಅಂತ ಕೊಟ್ಟಿರ್ತೀನಿ. ಆ ನಂಬರ್ಗೆ ಫೋನ್ ಮಾಡಿ ನಿಮಗೆ ಡಿಸೈನು ಸಿಗುತ್ತೆ, ಹಾಗೆ ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ನಿಮಗೆ. ಮತ್ತು ಯಾವುದೇ ಕಂಪ್ಯೂಟ್ರೈಸ್ಡ್ ಮಷಿನ್ ಆಗಿರಲಿ, ಆ ಮಷಿನ್ಗಳಿಗೆ ಡಿಸೈನ್ ಅವೈಲಬಲ್ ಇದೆ ನಮ್ಮ ಹತ್ರ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ ಪ್ಲೀಸ್. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. 3000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ತುಂಬಾ thanks ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ ಸಹ. ಸೊ ಇನ್ನು ಮುಂದೆ ಬರ್ತಾ ತುಂಬ ತುಂಬ ಒಳ್ಳೆ ವೀಡಿಯೋಸ್ಗಳು ಬರ್ತಾ ಇದೆ. ಈಗ ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಇದನ್ನು ಸಹ ತೋರಿಸ್ಬೇಕು ಅಂತ ಹ್ಯಾಂಡ್ ವರ್ಕ್ ಯಾವ ಥರ ಮಾಡ್ತೀವಿ ಅಂತ. ಬಟ್ ಇಲ್ಲಿ ಸ್ಪೇಸ್ ಇಲ್ಲ, ಒಂದು ಮೇಲ್ಗಡೆ ಹಾಕ್ತಾ ಇರ್ತೀವಿ. ಮೇಲ್ಗಡೆ ಹೋದಾಗ ನಾನು ಮೇಲ್ಗಡೆ ಹೋದಾಗ ಮನೇಲಿ ವೀಡಿಯೋನೇ ಮಾಡೋದಿಲ್ಲ. ಆ್ಯಕ್ಚುಲಿ ನಾನು ಹೇಳಬೇಕಂದ್ರೆ ಶಾಪಲ್ಲಿದ್ದಾಗ ಮಾತ್ರನೇ ವೀಡಿಯೋ ಮಾಡೋದು. ಯಾಕಂದರೆ ನನ್ನ ಮಗಳು ಇರ್ತಾಳೆ, ಎಳಿತಿರ್ತಾಳೆ, ಫೋನ್ ಬೇಕು ಮಮ್ಮಿ ಅಂತಾಳೆ. ಸೊ ಅದಕ್ಕೋಸ್ಕರ ನಾನು ಮನೇಲಿ ಅವಳ ಎದುರಿಗೆ ವೀಡಿಯೋನ ಮಾಡಲ್ಲ ಆ್ಯಕ್ಚುಲಾಗಿ. ಸೊ ಅದಕ್ಕೋಸ್ಕರ ನಾನು ಶಾಪಲ್ಲಿ ಇದ್ದಾಗ ಮಾತ್ರ ವೀಡಿಯೋ ಮಾಡ್ತೀನಿ. ಸೊ ಇಲ್ಲಿ ಸ್ಟ್ಯಾಂಡ್ ಇಟ್ಕೊಂಡು ವೀಡಿಯೋ ಮಾಡೋಷ್ಟು ಸ್ಪೇಸ್ ಅಂತೂ ಇಲ್ಲ. ಸೊ ನೋಡೋಣ, ನಮ್ಮ ಅಪ್ಕಮಿಂಗ್ ಬರೋ ದಿನಗಳಲ್ಲಿ ಏನಾದರೂ ಆ ಥರ ಸಿಚುವೇಶನ್ ಬಂದರೆ ನಿಜವಾಗ್ಲೂ ನಾನು ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ, ಇದೇ ಥರ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ.
ಈ ಡಿಸೈನ್ ಬಂದುಬಿಟ್ಟು ಇದು ನಂದೇ ಸ್ಯಾರಿದು. ಹಳೆ ವಿಡಿಯೋದಲ್ಲಿ ಬರೀ ಬ್ಯಾಕ್ ಮತ್ತು ಫ್ರಂಟ್ ಮಾತ್ರ ಕಂಪ್ಲೀಟ್ ಮಾಡ್ಕೊಂಡಿದ್ದೆ. ಅರ್ಜೆಂಟ್ ಕಸ್ಟಮರ್ದು ಬ್ಲೌಸ್ ಬಂತು ಅಂತ ಹೇಳ್ಬಿಟ್ಟು ನಾನು ನಂದನ್ನು ಸ್ಕಿಪ್ ಮಾಡಿಬಿಟ್ಟು ಕಸ್ಟಮರ್ದು ಹಾಕಿದ್ದೆ. ಬಟ್ ನಾನು ಊರಿಗೆ ಹೋಗಲೇಬೇಕಿತ್ತು, ಯಾಕಂದರೆ ಮಡ್ಲಕ್ಕಿ ಹಾಕ್ಕೊಂಡಿರಲಿಲ್ಲ. ಮಡ್ಲಕ್ಕಿ ಹಾಕ್ಕೊಳ್ಳೋದು ಲೇಟ್ ಆಯಿತು ಅಂದರೆ ಈಗ 3 ಇಯರ್ ಕಂಪ್ಲೀಟ್ ಆಯಿತು ಅಂದರೆ ಮತ್ತೆ 4 ಇಯರ್ಗೆ ಹಾಕ್ಕೊಳ್ಳೋಕ್ಕಾಗಲ್ಲ, 5th ಇಯರ್ಗೆ ಹಾಕ್ಕೊಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಜನ್ವರಿ ಬರೋ ಅಷ್ಟರೊಳಗಡೆ ಹಾಕ್ಕೊಳ್ಬೇಕಿತ್ತು. ಸೊ ಅದಕ್ಕೋಸ್ಕರ ನನ್ನ ಒಂದು ಬ್ಲೌಸ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇದು ಒಂದು ಬ್ಲೌಸು ಪಾಟ್ ನೆಕ್ಕಿಂದು ಇರೋದು ಬ್ಲೌಸು ಇದು. ಇದು ಕ್ರಿಸ್ಮಸ್ಗೆ ಬೇಕು ಅಂತ ಹೇಳಿದರು. ನಾನು ಅದಕ್ಕೋಸ್ಕರ ಇಲ್ಲೇ ಟೈಲರ್ಗೆ ಕೊಡಬೇಕಿತ್ತು ಇದನ್ನು. ನಾನು ಅವರು ಕಸ್ಟಮರೇ ಬಂದಿದ್ದರು ಬ್ಲೌಸ್ ಕೊಡಲಿಕ್ಕೆ, ಬಟ್ ನಾನು ಅವರಿಗೆ ಸ್ಟಿಚ್ ಮಾಡಲಿಕ್ಕೆ ಅವ್ರಿಗೆ ಕೊಡಬೇಕಿತ್ತು. ಅವ್ರು ಹೇಳೋಗಿದ್ರು ಅವ್ರಿಗೆ ಕೊಡಿ ಅಂತ. ಸೊ ಅದಕ್ಕೋಸ್ಕರ ಅವ್ರಿಗೆ ಕೊಡಬೇಕಿತ್ತು. ಇದನ್ನೊಂದು ನಾನು ಊರಿಗೆ ಹೋಗೋಷ್ಟ್ರಲ್ಲಿ ಕೂಡ ಇದನ್ನೊಂದು ರೆಡಿ ಮಾಡಿ ಕೊಡಬೇಕಿತ್ತು. ಸೊ ಇದನ್ನು ಕೂಡ ಒಂದು ರೆಡಿ ಮಾಡಿ ಅವರಿಗೆ ಕೊಟ್ಬಿಟ್ಟು ಹೋದೆ. ಬಟ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸ್ಟೋನ್ ಒಂದು ಹಾಕಬೇಕಿತ್ತು. ಸೊ ಅದನ್ನೊಂದು ಹಾಕಿ ಫಿನಿಶ್ ಮಾಡಿ ಕೊಟ್ಟರೆ ಮುಗೀತು. ನಾನು ಕ್ಲಿಯರಾಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಈ ಡಿಸೈನ್ ಹಾಕ್ಸ್ಕೊಳ್ಬೋದು, ಇಲ್ಲಾಂದರೆ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ನೀವೇನಾದರೂ ಮಷಿನ್ ಕಂಪ್ಯೂಟರೈಸ್ಡ್ ಮಷಿನ್ ಇದೆ ಅನ್ನೋದಾದರೆ ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಯಾವ ಮಷಿನ್ಗೆ ಬೇಕೋ ಆ ಮಷಿನ್ಗೆ ಪರ್ಚೇಸ್ ಮಾಡ್ಬೋದು.
ಡೇ ಟೈಮಲ್ಲಿ ಬಂದರೆ ನಿಮಗೆ 50 ರುಪೀಸ್ಗೆ ಒನ್ ಡಿಸೈನ್ ಇರುತ್ತೆ. ಸಂಡೇ ಮಾತ್ರನೇ ನಿಮಗೆ 100 ರುಪೀಸ್ಗೆ 3 ಡಿಸೈನ್ ಇರುತ್ತೆ. ನೀವು 100 ರುಪೀಸ್ಗೆ 3 ಡಿಸೈನ್ ಅಂತ ನೀವು ಎಷ್ಟಾದರೂ ಬೈ ಮಾಡ್ಬೋದು ಕೌಂಟಿಂಗ್ ಲೆಸ್ಸಲ್ಲಿ. ಇದು ನೋಡ್ಬೋದು, ಬ್ಲೌಸು ಕಟ್ಟಿಂಗಿಗೆ ಅಂತೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಒಂದು ಐರನ್ ಬಾಕ್ಸ್ ಬಗ್ಗೆನೂ ಸಹ ತುಂಬ ಕೇಳಿದರೆ, ಇಲ್ಲೊಳಗಡೆ ಪಾಚಿ ಥರ ಆಗಿದೆ, ಬಟ್ ಇದನ್ನು ಹೆಂಗೆ ಕ್ಲೀನ್ ಮಾಡೋದಂತ ಗೊತ್ತಾಗ್ತಿಲ್ಲ ನಮಗೆ. ಸ್ಮೆಲ್ಲೇನು ಬರ್ತಾ ಇಲ್ಲ ಹಾಟ್ ವಾಟ್ರು ಆಗೋದ್ರಿಂದ, ಬಟ್ ಅದು ಹೇಗೆ ಕ್ಲೀನ್ ಮಾಡೋದಂತ ಗೊತ್ತಿಲ್ಲ, ಅದನ್ನ ರಿಮೂವ್ ಮಾಡೋದು ಹೇಗೆ ಅಂತಲೂ ಗೊತ್ತಾಗ್ತಿಲ್ಲ. ಇದರಲ್ಲಿ ಈ ಥರ ನನಗೆ ವೈರು ತುಂಬ ಲೆಂತ್, ಒಂದು 3 ಮೀಟ್ರ್ವರೆಗೂ ಲೆಂತಿ ವಯರ್ನ ಕೊಟ್ಟಿದ್ದಾರೆ. ನನಗೆ ಪರ್ಸ್ನಲಿ ಅದು ತುಂಬ ಯೂಸ್ ಆಗುತ್ತೆ. ಏಕೆಂದರೆ ನಮ್ಮ ಸ್ವಿಚ್ ಬೋರ್ಡ್ ಒಂದು ಹತ್ರ ಇರುತ್ತೆ, ನಮ್ಮ ಮಷಿನ್ ಒಂದು ಕಡೆ ಇಟ್ಕೊಂಡಿರ್ತೀವಿ, ಅಥವಾ ಐರನ್ ಬಾಕ್ಸ್ ಒಂದು ಕಡೆ ಇರುತ್ತೆ. ಇದು ಆರಾಮಾಗಿ ನಾವು ಒಂದು ಕಡೆಯಿಂದ ಒಂದು ಸ್ವಿಚ್ ಬೋರ್ಡ್ ಒಂದು ಕಡೆ ಇದ್ರೂ ಇನ್ನೊಂದು ಕಡೆಗೆ ಆರಾಮಾಗಿ ಎತ್ಕೊಂಡು ಹೋಗ್ಬಿಟ್ಟು ಐರನ್ನ ಮಾಡ್ಕೊಳ್ಬೋದು. ಮತ್ತು ಇದು ಏನು ಬಟನ್ ಪ್ರೆಸ್ ಮಾಡಿದ್ನಲ್ಲ, ಅದು ಬಂದ್ಬಿಟ್ಟು ಎಕ್ಸ್ಟ್ರಾ ಸ್ಟೀಮ್ಗೋಸ್ಕರ ಕೊಟ್ಟಿರ್ತಾರೆ. ನೀವು ಬೇಕು ಅಂದರೆ ಎಕ್ಸ್ಟ್ರಾ ಸ್ಟೀಮ್ ಆ ಬಟನ್ ಒತ್ತಿದ್ರೆ ಎಕ್ಸ್ಟ್ರಾ ಸ್ಟೀಮ್ ಬರುತ್ತೆ. ಸ್ಟೀಮ್ ಬರಲಿಕ್ಕೂ ಕೂಡ ನೀಟಾಗಿ ಹೋಲ್ನ ಕೂಡ ಕೊಟ್ಟಿದ್ದಾರೆ ಕೆಳಗಡೆ, ನೋಡ್ತಾ ಇರ್ಬೋದು. ನೀವೇನು ಟರ್ನ್ ಮಾಡಿದ್ರೂ ಸಹ ನೀರು ಹೊರಗಡೆ ಬರೋದಿಲ್ಲ. ಈ ಥರ ಸ್ಟೀಮ್ ಕೊಟ್ಟಿದ್ದಾರೆ. ಇಲ್ಲೇನು ಕಪ್ಪು ಕಾಣಿಸ್ತಾ ಇದೆಯಲ್ಲ ಒಂದು ಇದು ಒಂದು ಸ್ಟ್ಯಾಂಡ್ ಥರ, ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ಖಾಲಿ ಇದೆ. ಇದೇನಕ್ಕೆ ಅಂದರೆ ಕ್ಲಾತ್ ಏನಾದರೂ ನಾವು ಮಿಸ್ ಆಗಿ ಬಿಟ್ರೂ ಕ್ಲಾತ್ ಮೇಲೇ ಇದು ಸುಡೋದಿಲ್ಲ. ಯಾಕಂದರೆ I touch, ಇದು ಹ್ಯಾಂಡ್ದು ಟಚ್ ಕೊಟ್ಟಿದ್ದಾರೆ ನಮಗೆ, I touch. ಏನಾದರೂ ಟಚ್ ಮಾಡಿದ ತಕ್ಷಣ ಅದು ಕೆಳಗಡೆ ಹೋಗುತ್ತೆ, ನಾವು ಕೈ ಬಿಟ್ಟರೆ ಅದು ಮೇಲ್ಗಡೆ ಬರುತ್ತೆ. ನಾವೇನಾದರೂ ನಮ್ಮ ಹ್ಯಾಂಡು ಅಥವಾ ನಮ್ಮ ಸ್ಕಿನ್ ಏನಾದರೂ ಟಚ್ ಆದರೆ ಮಾತ್ರನೇ ಅದು ವರ್ಕ್ ಆಗೋದು, ಇಲ್ಲಾಂದರೆ ವರ್ಕ್ ಆಗೋದಿಲ್ಲ. ಜಸ್ಟ್ ಒಂದು ನಾರ್ಮಲ್ಲಾಗೆ ಒಂದು ಹೀಟ್ ಆಗಿರುತ್ತೆ ಅಷ್ಟೇ ಐರನ್ ಬಾಕ್ಸು. ನಾವು ಕೈ ಹಿಡಿದು ಅದನ್ನ ಟಚ್ ಮಾಡಿದ್ರೆ ಮಾತ್ರನೇ ಅದು ಪೂರಾ ಹೀಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು ಪ್ಲಸ್ ಪಾಯಿಂಟ್ ನಮಗೆ. ಇಲ್ಲೇ ಏನಾದರೂ ನಾನು ಹಾಗೆ ಬಿಟ್ಬಿಟ್ಟಿದ್ರೆ ತುಂಬ ಬಟ್ಟೆ ಹಾಳು ಮಾಡ್ಕೊಬೇಕಿತ್ತು ಅಷ್ಟೇ, ಇದೊಂದು ಇರಲಿಲ್ಲ ಅಂತಂದರೆ ಕಾನ್ಸೆಪ್ಟು. ಮತ್ತು ಇದು ಡಿಸೈನು ಎಲ್ಲ ಮ್ಯಾಂಗೋದು ಬಾರ್ಡ್ರು ಸಹ ಕೊಟ್ಟಿದ್ದಾರೆ. ಇದು ನೀವು ಕಟ್ ಮಾಡಿ ಸ್ಟಿಚ್ ಮಾಡಬೇಕು, ಬಟ್ ಸ್ಟಿಚ್ ಮಾಡೋ ವೀಡಿಯೋ ಏನೂ ತೋರಿಸ್ಲಿಲ್ಲ. ಆಲ್ರೆಡಿ ನೈಟ್ 12:30 ಆಗಿದೆ ಆವಾಗ ವೀಡಿಯೋನ ಮಾಡ್ತಾ ಇರೋದು ಇದನ್ನು. ಇದು ಕಂಪ್ಲೀಟಾಗಿ ಸ್ಟಿಚ್ ಆಗಿದೆ. ಈಗ ಲಾಡಿ ಒಂದು ಹಿಂದೆಗಡೆ ಕಟ್ಕೊಳ್ಳೋಕೆ ಹಾಕ್ಬಿಟ್ಟು ಮತ್ತು ಹುಕ್ಕೊಂದು ಹಾಕ್ಬಿಟ್ಟು ಹೋಗಬೇಕು. ಬಟ್ ನಾನು ಅವ್ರದ್ದು ಏನಿದೆಯೋ ಮೆಜರ್ಮೆಂಟ್ ಅದೇ ಥರ ಹೊಲಿದು ಕೊಟ್ಟಿದ್ದೀನಿ. ಬಟ್ ಅವರು ಡೋರಿಗೆ ಏನು ಹೇಳಿರಲಿಲ್ಲ ಹಾಕಿ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೋಸ್ಕರ ನಾನು ಡೋರಿಗೆ ಏನೂ ಹಾಕಿಲ್ಲ. ಜಸ್ಟ್ ಅದನ್ನು ನಾರ್ಮಲಿ ಕ್ಲಾತಲ್ಲೇ ಮಾಡಿದ್ದೀನಿ ಅಷ್ಟೇ.
ಸೊ ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ ಡಿಸೈನು. ಸೊ ಬ್ಯಾಕ್ ಸೈಡ್ ಬುಟ್ಟ ಕೊಡೋದ್ರಿಂದ ಡಿಸೈನ್ ಸಿಂಪಲ್ ಇದ್ರೂ ಸಹ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತವೆ. ನೀವು ಒಂದ್ಸಲ ಏನಾದರೂ ಹಾಕ್ಸ್ಕೊಂಡಿಲ್ಲ ಅಂದರೆ ಹಾಕ್ಸ್ಕೊಂಡು ನೋಡಿ. ಸಿಂಪಲ್ ಡಿಸೈನ್ ಇದ್ದಾಗ ಬ್ಯಾಕ್ ಬುಟ್ಟಾಸು ಅಥವಾ ಸ್ಲೀವ್ಸ್ಗಾದ್ರೂ ಸಹ ಬುಟ್ಟಾಸ್ ಕೊಡಿಸ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ಪ್ರೈಸ್ ಕೂಡ ಆಗಲೇ ಹೇಳಿದ್ದೀನಿ, 1400 ರುಪೀಸು. ಸ್ಟಿಚಿಂಗು 280 ರುಪೀಸ್ನ ನಾನು ಈ ಒಂದು ಬ್ಲೌಸ್ಗೆ ತೊಗೊಂಡಿರೋ ಅಂತಹ ಪ್ರೈಸು. ಅವರು ಇದು ಸ್ಯಾರಿ ಬ್ಲೌಸೇನಲ್ಲ ಇದು, ಬಟ್ ಅವರು ಅವರ ಒಂದು ವೆಡ್ಡಿಂಗ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಂಡಿದ್ದಾರೆ ಇದನ್ನು. ಯಾಕಂದರೆ ಅವ್ರ ವೆಡ್ಡಿಂಗ್ ಸ್ಯಾರಿ ತುಂಬ ಬ್ಲೌಸ್ ಹಾಳಾಗಿದೆ ಅಥವಾ ಹಳೇದಾಗಿದೆ ಅಂತಲೂ ಹೇಳಿದ್ರು. ಅದಕ್ಕೋಸ್ಕರ ಅವರು ನನಗೊಂದು 2-3 ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಒಂದು ಪಿಂಕ್ ಬ್ಲೌಸ್ನ ತೊಗೊಂಡು ಬರೀ ಗೋಲ್ಡು ಮತ್ತು ಪರ್ಲಲ್ಲಿ ವರ್ಕ್ನ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಇದು ನಂದು ಬ್ಲೌಸು, ಇದು ಸೈಡ್ ಮಾತ್ರ ಇಟ್ಕೊಬೇಕು ಅಷ್ಟೇ ಇವಾಗ. ಸೊ ನನಗೆ ಇವಾಗ ಅಷ್ಟೊಂದು ಟೈಮ್ ಕೂಡ ಇಲ್ಲ, ಆಲ್ರೆಡಿ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಆಲ್ರೆಡಿ 12:30ಗೆ ನಾನು ಕಂಪ್ಲೀಟ್ ಮಾಡಿದ್ದು, ಈಗ ಆಲ್ರೆಡಿ 1 ಗಂಟೆ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ನಾನು ಹೋಗಬೇಕಿತ್ತು ಮಲ್ಗೋಕ್ಕೆ. ಮತ್ತು 2:30 3 ಗಂಟೆಗೆ ಮತ್ತೆ ನಾನು ಬಸ್ಸಿಗೆ ಹೊರಡಬೇಕಿತ್ತು ಊರಿಗೆ. ಸೊ ಅದಕ್ಕೋಸ್ಕರ ಮನೇಲಿ ಅಮ್ಮನ ಹತ್ರ ಇಡಿಸ್ಕೊಂಡ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು ನನ್ನ ಬಾಡಿ ಮೆಜರ್ಮೆಂಟ್ ಮಾತ್ರ ಹಿಡಿಬೇಕಿತ್ತು, ಇನ್ನೆಲ್ಲನೂ ಫಿನಿಷ್ ಮಾಡ್ಕೊಂಡಿದ್ದೆ. ಸೊ ಅಲ್ಲಿ ಹೋಗ್ಬಿಟ್ಟು ಇಟ್ಕೊಂಡ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಗೆ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಶೋಲ್ಡ್ರು ಸ್ವಲ್ಪ ಜಾಸ್ತಿ ದಪ್ಪ ಇರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಆರ್ಚ್ ವರ್ಕಲ್ಲಿ ಬಂದಿದೆ ಫ್ರಂಟು ಕೂಡ, ಮತ್ತು ಬ್ಯಾಕ್ ಸೈಡಲ್ಲಿ ಕೂಡ ಆರ್ಚ್ ವರ್ಕಲ್ಲೇ ಬಂದಿದೆ. ಡಿಸೈನ್ ಮಾತ್ರ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಲೂಸ್ ಬರುತ್ತೆ ಇದು, ನಾನು ರೀ ವರ್ಕ್ ಮಾಡಿಸ್ಬೇಕು ಅಂತ ಹೇಳಿದ್ದೆ ಬ್ಯಾಕ್ ಸೈಡು. ಬಟ್ ಅದು ಬಂದಿರೋದೇ ಹಾಗೆ ಅಂದ್ಕೊಳ್ತೀನಿ. ಯಾಕೆಂದರೆ ನಾನು ಸ್ಟಿಚ್ ಮಾಡಿ ಆದಮೇಲೆ ಹೊಲಿಗೆಗಳು ಅದ್ರ ಮೇಲೆ ಬಿದ್ದಿರೋದ್ರಿಂದ ಅದು ಕೂಡ ಒಂದು ಡಿಸೈನ್ ರೀತಿಯಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಇದು ಅದಕ್ಕಂತಲೇ ಕೊಟ್ಟಿದ್ದಾರೇನೋ ಅದನ್ನು ಸಹ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ. ಬಟ್ ವೇರ್ ಮಾಡಿದಾಗಲಂತೂ ನಿಜ ನನಗೆ ಪರ್ಸ್ನಲಿ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಬಟ್ ವೇರ್ ಮಾಡಿರೋ ಫೋಟೋ ಎಲ್ಲನೂ ಅಲ್ಲೇನೂ ವೀಡಿಯೋ ಮಾಡ್ಕೊಂಡಿಲ್ಲ ಊರಲ್ಲಿ. ಸೊ ಅದಕ್ಕೋಸ್ಕರ ನಾನು ಅದು ತೋರಿಸ್ತಿಲ್ಲ. ನೆಕ್ಸ್ಟ್ ಟೈಮ್ ನಾನು ಸ್ಯಾರಿ ಮತ್ತು ಬ್ಲೌಸ್ ಎರಡು ಸಹ ಊರಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ನಾನು ಮತ್ತೆ ಊರಿಗೆ ಹೋದಾಗ ಅದನ್ನು ತೊಗೊಂಬಂದಾಗ ಎಲ್ಲ ಹಾಕ್ಕೊಂಡು ತೋರಿಸ್ತೀನಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, take care, lots of love.